ನಮಸ್ಕಾರ, ಇದು ಗುರುವಾರದ ವ್ಲಾಗು. ಗುರುವಾರ ಸಾಯಿನಾಥ ಸ್ವಾಮಿ, ರಾಘವೇಂದ್ರ ಸ್ವಾಮಿ ಪೂಜೆ ಮತ್ತು ನಾನು ಒಂದು ಖಾರ ಖಾರವಾದ ರೆಸಿಪಿ ಜೊತೆಗೆ ಈ ವಿಡಿಯೋನ ಮಾಡಿದ್ದೀನಿ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಗುರುವಾರ ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದಿರ್ತೀನಿ. ಪಾತ್ರೆ ಎಲ್ಲ ತೊಳೆದೆ, ಕಸ ಗುಡಿಸಿದ್ದೆ. ನಂತರ ಬಂಡೆ ಒರೆಸ್ಬೇಕು ಅಂತೇಳಿ ಸ್ವಲ್ಪ ಸರ್ಫು ಮತ್ತು ಲೈಝಾಲ್ ಹಾಕಿ ನೀರಿಗೆ ಹಾಕಿಟ್ಟು ಏನಾದರೂ ಒಂದು ಸ್ವಲ್ಪ ಕುಡಿಯೋಣ ಅಂತೇಳಿ ಟೀ ಆಗಲಿ ಕಾಫಿ ಅಥವಾ ಏನೋ ಚಳಿ ಚಳಿ ಇತ್ತು ಕುಡಿದ್ಬಿಟ್ಟು ನೆಕ್ಸ್ಟ್ ಕೆಲಸ ಶುರು ಮಾಡಿದ್ರಾತಂತ ನಮ್ಮ ಮನೆಯವ್ರನ್ನ ಎದ್ದೇಳ್ಸೋಣ ಅಂತ ಹೋದೆ. ಅವ್ರು ಗಾಢ ನಿದ್ರೆಯಲ್ಲಿದ್ದರು. ನಾನು ಯಾವಾಗಲೂ ಒಂದು ಹೆಲ್ತ್ ಡ್ರಿಂಕ್ ಕುಡಿತಾ ಇರ್ತೀನಿ ಬೆಳಗ್ಗೆ. ಅದನ್ನು ಕುಡಿಬೇಕಾಗಿತ್ತು, ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ನುಗ್ಗೆ ಸೊಪ್ಪಿನ ಪೌಡ್ರನ್ನ ಬಿಸಿನೀರಿಗೆ ಹಾಕಿ ಕುದಿಸಿಟ್ಕೊಂಡು ಅದನ್ನು ತಣ್ಣಗಾಗೋಕೆ ಬಿಟ್ಟಿದ್ದೆ. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿ ಅದನ್ನು ಸ್ಪೂನಿಂದ ಕೈಯಾಡಿಸಿ ಅದು ಸ್ವಲ್ಪ ತಣ್ಣಗಾಗೋಕೆ ಬಿಟ್ಟೆ. ಅದರ ಹಿಂದಿನ ದಿನ ರಾತ್ರಿಯೇ ನಾನು ಎರಡು ಸ್ಪೂನ್ ಮೆಂತ್ಯಕಾಳು ನೆನೆಸಿಟ್ಟಿದ್ದೆ. ಡೈಲಿ ಬೆಳಗ್ಗೆ ಎರಡು ಸ್ಪೂನ್ ಮೆಂತ್ಯಕಾಳು ನೆನೆಸಿರೋದನ್ನ ತಿಂತೀನಿ ನಾನು. ಮೆಂತ್ಯಕಾಳು ಎಲ್ಲರೂ ಬಳಸಿ, ಯಾಕಂದರೆ ಮೆಂತ್ಯಕಾಳಿನಲ್ಲಿ ನಾರಿನಂಶ ಜಾಸ್ತಿ ಇದೆ, ಸುಲಭವಾಗಿ ಜೀರ್ಣಕ್ರಿಯೆ ಆಗುತ್ತೆ ಮತ್ತು ನಮ್ಮ ಮೆಟಬಾಲಿಸಮ್ನ ಹತೋಟಿಯಲ್ಲಿಡುತ್ತೆ. ಹಾಗಾಗಿ ದಯವಿಟ್ಟು ನೆನೆಸಿದ ಮೆಂತ್ಯಕಾಳನ್ನ ಪ್ರತಿಯೊಬ್ಬರು ಉಪಯೋಗಿಸಿ. ಮೆಂತ್ಯಕಾಳು ತಿಂದುಬಿಟ್ಟು ಈ ಕುದಿಸಿದ ನೀರು ಕುಡಿದ್ಬಿಟ್ಟು ನಂತರ ಎಲ್ಲ ನೆಲ ಒರೆಸಿ ಆದಮೇಲೆ ಸ್ನಾನ ಮುಗಿಸಿ ಪೂಜೆಗೆ ರೆಡಿ ಮಾಡಿಕೊಂಡೆ. ತುಳಸಿದೇವಿ ಪೂಜೆ ಮುಗಿಸಿದೆ. ನಂತರ ನಮ್ಮ ರಾಯರ ಪೂಜೆ, ನಂತರ ಸಾಯಿನಾಥ ಸ್ವಾಮಿ ಪೂಜೆ ಮಾಡಿ ಸೌತೆ ಬೀಜದಿಂದ ಪಾಯಸ ಮಾಡಿದೆ. ಮತ್ತು ಬಾಳೆಹಣ್ಣು ಅಡಿಕೆಯಲ್ಲಿ ದಕ್ಷಿಣ ಇಟ್ಟು ನೈವೇದ್ಯ ಮಾಡಿ, ಭಗವಂತ ಎಲ್ರಿಗೂ ಒಳ್ಳೇದು ಮಾಡು, ಕಷ್ಟ ಸುಖ ಎಲ್ಲ ಕೊಡೋನು ನೀನೇ, ಅದನ್ನು ಬಗೆಹರಿಸೋನು ನೀನೇ ಅಂತ ಭಗವಂತನಲ್ಲಿ ಒಂದು ಪುಟ್ಟ ಪ್ರಾರ್ಥನೆ ಮಾಡಿಕೊಂಡು, ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ ಈ ವರ್ಷ, ರೈತರು ಎಲ್ಲ ಬೆಳೆಗಳು ಚೆನ್ನಾಗಿ ಬಂದು ರೈತರು ಚೆನ್ನಾಗಿದ್ದರೆ ನಾವೆಲ್ಲ ಚೆನ್ನಾಗಿದ್ದಂಗೆ. ಹಾಗಾಗಿ ಮಳೆ ಬೆಳೆ ಚೆನ್ನಾಗಿ ಕೊಡಪ್ಪ ಅಂತ ಒಂದು ಭಗವಂತನಲ್ಲೇ ನಮಸ್ಕಾರ ಮಾಡಿಕೊಂಡು, ಸರ್ವೇ ಜನ ಸುಖಿನೋ ಭವಂತು ಅಂತ ಕೇಳಿಕೊಂಡು ಎಲ್ಲ ಮಂಗಳಾರತಿ ಮಾಡಿಬಿಟ್ಟು ಧೂಪ ದೀಪ ನೈವೇದ್ಯ ಎಲ್ಲದನ್ನು ಪರಮಾತ್ಮನಿಗೆ ಅರ್ಪಿಸಿ ನಾನು ನನ್ನ ಮುಂದಿನ ಕೆಲಸಕ್ಕೆ ತಯಾರು ಮಾಡಿಕೊಂಡೆ. ಇವತ್ತು ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಏನು ಮಾಡೋದು ಅಂತ ನಮ್ಮ ಮನೆಯವ್ರ ಹತ್ರ ಕೇಳ್ತಾ ಇದ್ದೆ. ಅವರು ಸ್ವಲ್ಪ ಹೊರಗಡೆ ಕೆಲಸ ಇದೆ, ನಾನು ಬರೋದು ಲೇಟಾಗುತ್ತೆ, ಹೊರಗಡೆನೇ ತಿಂತೀನಿ ಅಂತ ಹೇಳಿದರು. ಇದು ನನ್ನ ಹಿಂದಿನ ವ್ಲಾಗಲ್ಲಿ ನಾನು ಕಾಳು ನೆನೆ ಹಾಕಿದ್ದು ನಿಮಗೆ ತೋರಿಸಿದ್ದೆ. ಆ ಕಾಳನ್ನ ನೆಂದಾಗಿತ್ತು, ಅದರ ನೀರೆಲ್ಲ ಬಸಿದು ಹಾಟ್ ಬಾಕ್ಸಿಗೆ ಹಾಕಿ ಮೊಳಕೆ ಕಟ್ಟೋಕ್ಕೆ ರೆಡಿ ಮಾಡಿಟ್ಟೆ. ಹಾಟ್ ಬಾಕ್ಸಿಗೆ ಹಾಕಿಟ್ಟರೆ ಬೇಗ ಮೊಳಕೆ ಬರ್ತವೆ. ಬೇಕಂದರೆ ಈ ಟಿಪ್ಸ್ ನೀವೆಲ್ಲರೂ ಯೂಸ್ ಮಾಡಿ ನೋಡಿ. ಮುಂಚೆ ಎಲ್ಲ ನಾವು ಬಟ್ಟೆಯಲ್ಲಿ ಕಟ್ಟಿಟ್ಟು ಆ ಬಟ್ಟೆ ಕಟ್ಟಿಟ್ಟಿರೋ ಬಟ್ಟೆನ ಒಂದು ಬಾಕ್ಸಲ್ಲಿ ಹಾಕಿ ಇಡ್ತಿದ್ವಿ. ಇಲ್ಲದ್ರೆ ಆ ಬಟ್ಟೆನ ಒಟ್ಟು ಕಾವಿರೋ ಪ್ಲೇಸಲ್ಲಿ ಇಡ್ತಿದ್ವಿ. ಈಗ ಹಾಟ್ ಬಾಕ್ಸಲ್ಲಿ ಹಾಕಿಟ್ಬಿಡಿ, ಚೆನ್ನಾಗಾಗುತ್ತೆ. ಇದು ನಾನು ಹೇಳಿದ್ನಲ್ಲ ಸ್ಪೈಸಿ ಸ್ಪೈಸಿ ಆಗಿರೋಂಥ ಒಂದು ರೆಸಿಪಿ ಅಂತ, ಅದೇ ಇದು. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು. ಒಂದು ಕಡಾಯಿ ಇಟ್ಟು ಅದು ಬಿಸಿಯಾದ ನಂತರ ಒಂದು ಎರಡು ಅರ್ಧ ಸ್ಪೂನ್ ಎಣ್ಣೆ ಹಾಕಿ, ಅದಕ್ಕಾದ ನಂತರ ಸಾಸಿವೆ, ಜೀರಿಗೆ, ಇಂಗು, ಕರಿಬೇವು ಹಾಕಿ, ಈರುಳ್ಳಿ, ಟೊಮೊಟೊ ಎಲ್ಲ ಚೆನ್ನಾಗಿ ಮೆತ್ತಗೆ ಬೆಂದ ನಂತರ ಹಸಿಮೆಣ್ಸಿನ್ಕಾಯಿನ ಹುರ್ಕೊಂಬಿಟ್ಟು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಪೇಸ್ಟ್ ಮಾಡಿಟ್ಕೊಳ್ಳಿ ತರಿ ತರಿಯಾಗಿ. ಅದನ್ನು ಇದಕ್ಕೆ ಸೇರಿಸಿ ಮತ್ತು ಚೆನ್ನಾಗಿ ಕೈಯಾಡಿಸ್ಬಿಡಿ. ಈ ರೀತಿ ಕೈಯಾಡಿಸಿ ಆದಮೇಲೆ ಇದಕ್ಕೆ ನೆಕ್ಸ್ಟ್ ಏನೇನು ಹಾಕಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ಇದೆಲ್ಲ ಚೆನ್ನಾಗಿ ಬೆಂದ್ಕೋಬೇಕು ಪೂರ್ತಿಯಾಗಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನಿಮಗೆ ಬೆಲ್ಲ ಮತ್ತು ನಿಮಗೆ ಖಾರ ಬೇಕು ಭಾಳ ಅಂತ ಹೇಳಿದ್ರೆ ಬೆಲ್ಲ ಸ್ವಲ್ಪ ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಮಸಾಲ ಪೌಡ್ರು, ಮನೇಲಿ ಮಾಡಿದ ಮಸಾಲ ಪೌಡ್ರು, ಸಾಂಬಾರು ಪೌಡ್ರು, ಮಸಾಲ ಪೌಡ್ರು ಯಾವುದಾದ್ರೂ ಹಾಕ್ಬೋದು. ನಂತರ ಹುಣಸೆ ರಸ, ಇದನ್ನೆಲ್ಲ ಹಾಕಿ ಒಂದು ಸಲ ಚೆನ್ನಾಗಿ ಕೈಯಾಡಿಸ್ಬಿಟ್ಟು ಇದು ಎಣ್ಣೆ ಬಿಟ್ಕೊಳೋವರೆಗೂ ಇದನ್ನು ಚೆನ್ನಾಗಿ ಬೇಯಿಸಬೇಕು. ಒಂದು ಹತ್ತು ಹದಿನೈದು ನಿಮಿಷ ಸಾಕಾಗುತ್ತೆ ಬೇಯೋದಕ್ಕೆ. ತರಿ ತರಿಯಾಗಿ ಪೌಡ್ರ್ ಮಾಡಿಟ್ಕೊಂಡಿರೋದು ಶೇಂಗಾ ಬೀಜದ ಪೌಡ್ರನ್ನ ಸ್ವಲ್ಪ ಹಾಕಬೇಕು. ಇದು ಹಾಕೋದ್ರಿಂದ ರುಚಿ ಹೆಚ್ಚಾಗುತ್ತೆ ಮತ್ತು ಖಾರ, ಮೆಣಸಿನ್ಕಾಯಲ್ಲಿರೋ ಖಾರನ ಸ್ವಲ್ಪ ಕಡಿಮೆ ಮಾಡುತ್ತೆ ಇದು. ಒಂದು ಸ್ಪೂನು, ಒಂದು ಅರ್ಧ ಸ್ಪೂನು ಗುರೆಳ್ಳು ಪುಡಿ ಹಾಕಿ ಚೆನ್ನಾಗಿ ಕೈಯಾಡಿಸ್ಬಿಟ್ರೆ ಈ ಮೆಣಸಿನ್ಕಾಯಿ ಪಲ್ಯ ರೆಡಿ. ಈ ಪಲ್ಯ ಚಪಾತಿಗೆ, ರೊಟ್ಟಿಗೆ, ಪೂರಿಗೆ, ದೋಸೆಗೆ ಮತ್ತು ಅನ್ನ ತುಪ್ಪದ ಜೊತೆ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ದಯವಿಟ್ಟು ಎಲ್ಲರೂ ಇದನ್ನು ಒಮ್ಮೆ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಪ್ಲೀಸ್ ಎಲ್ಲರೂ. ಮೇಲೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿ ಒಂದು ಪ್ಲೇಟ್ ಮುಚ್ಚಿಬಿಟ್ರೆ ಮೆಣಸಿನ್ಕಾಯಿ ಪಲ್ಯ ರೆಡಿ. ಈ ರೀತಿ ಎಣ್ಣೆ ಬಿಟ್ಕೋಬೇಕು. ಹಾಗಾಗಿ ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡು ಎಣ್ಣೆ ಜಾಸ್ತಿ ಹಾಕಿಬಿಟ್ಟು ಈ ಮೆಣಸಿನ್ಕಾಯಿ ಪಲ್ಯ ಮಾಡ್ಕೊಳ್ಳಿ. ಇನ್ನು ಹಣ್ಣು ಮೆಣಸಿನ್ಕಾಯಿ ಆದರೆ ಇನ್ನೂ ರುಚಿಯಾಗಿರುತ್ತೆ. ನಾನು ಹಸಿ ಮೆಣಸಿನ್ಕಾಯಿಂದನೇ ಮಾಡಿದ್ದೀನಿ, ತುಂಬ ರುಚಿಯಾಗಿ ಬಂತು. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.